ಯಾಕೋ ಪಿತ್ ವಿಪರೀತ ತಲೆ ನುಸಾತ್ ನೋಡ್ರಿ ಇವತ್ತು. ಪಿತ್ತದ ಸಲುವಾಗಿ ಪಿತ್ತಾಗೈತೆ ಅನ್ಸುತ್ತೆ ನನಗೆ, ತುಂಬ ಪಿತ್ತಾಗೈತಿ. ಈಗ ನಾನೊಂದು ಪಿತ್ತಾಗಿತ್ತಲ್ಲ ತಲೆ ನುಸು ಸಲುವಾಗಿ, ಯಾವಾಗ ನೋಡಿದ್ರು ರೀ ಪಿತ್ತಾದಾಗ ತಲೆ ನುಸುತ್ತಲ್ರಿ, ಗುಳ್ಗಿ ತೊಗೋಬಾರ್ದು ರೀ. ಎಲ್ಲದಕ್ಕೂ ಗುಳ್ಗಿ ತೊಗೋಬಾರ್ದು. ಎಲ್ಲದಕ್ಕೂ ಗುಳ್ಗಿ ತೊಗೊಳೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗ್ತಾವೆ, ಅಥವಾ ಅದು ಎಕ್ಸೆಸ್ ಕೆಮಿಕಲ್ ಐತಲ್ಲ ನಮ್ಮ ನರನಾಡಿಗಳಲ್ಲಿ ರಕ್ತನಾಳಗಳಲ್ಲಿ ಶೇಖರಣೆಯಾಗಿ ಇನ್ನೊಂದು ಸಮಸ್ಯೆ ಉಂಟಾಕೈತ್ರಿ. ಹೀಗಾಗಿ ಎಲ್ಲದಕ್ಕೂ ಗುಳ್ಗಿನ ಒಂದು ಸಮಸ್ಯೆ ಅಲ್ರಿ. ನಮ್ಮ ಒಂದು ಏನಪ್ಪ ಅಂದ್ರೆ ಹಿಂದಿನ ಹಿರಿಯರಾಗಲಿ ಅಥವಾ ನಮ್ಮ ಅಡುಗೆ ಮನೆಯಲ್ಲೇ ಸಾಕಷ್ಟು ಆಯುರ್ವೇದಿಕ್ ಔಷಧಗಳಿರ್ತಾವೆ ರೀ. ಈಗ ನಾ ಏನು ಮಾಡ್ತೀನಿ ಅಂತಂದ್ರೆ, ನಾನೊಂದು ಎಣ್ಣೆ ರೆಡಿ ಮಾಡ್ತೀನಿ ರೀ. ತುಂಬ ತಲೆ ಸಾತ್ ನನಗೆ, ಒಂದೇ ಕಡೆ ನುಸಾತಿಲ್ಲ, ಇಲ್ಲೆಲ್ಲ ಹಣಿ ಹೋತು, ಫುಲ್ಲು ತಲೆ ತುಂಬ ನನಗೇನ ಪಿತ್ತ ಸಲುವಾಗಿ. ಈಗ ಅದೊಂದು ಎಣ್ಣೆ ಹಚ್ಕೊಂಡು ನಾ ತಲೆ ಸ್ನಾನ ಮಾಡಿಬಿಟ್ನಂದ್ರೆ ಒಂದು ಎರಡು ನಿಮಿಷ ನನ್ನ ತಲೆನೋವು ಹೋಗುತ್ತೆ ರೀ. ಹೀಗಾಗಿ ಈಗಿನ್ನ ಒಂಬತ್ತಾಗೈತೆ ಟೈಮು. ಅದೊಂದು ಎಣ್ಣೆ ರೆಡಿ ಮಾಡ್ತೀನಿ ನಾನು, ಕೊಬ್ಬರಿ ಎಣ್ಣೆ. ಅದರೊಳಗೆ ಏನೇನು ಕೋ ಹಾಕ್ತೀನಿ ನೋಡಿರಿ, ನಿಮ್ಗೆ ಹೇಳ್ತೀನಿ ರೀ ನಾನು. ಸದ್ಯ ಬಂದು ಹೋಗೋಣ ಬರ್ರಿ, ನಾನು ಹೋಗ್ತೀನಿ ಈಗ. ತಲೆನೋವು ಸಾಧ್ಯತೆ ಅಂತೇಳಿ ಆ್ಯಕ್ಚುಲಿ ನಾನು ರೋಜಾ ಹಿಡ್ದೀನಿ ಖರೆ, ಚಹಾ ಬಿಸ್ಕಿಟ್ ತಿಂದು ಚಹಾ ರೋಜಾ ಹಿಡ್ದೀನಿ ಇವತ್ತು. ಊಟ ಮಾಡಾಕ ತಿನ್ನಾಕ ಏನೂ ಮನಸ್ಸಾಗಲಿಲ್ಲ. ಹೀಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಎಣ್ಣೆ ರೆಡಿ ಮಾಡ್ತೀನಿ ರೀ ನಾನು. ಆ ಎಣ್ಣೆ ಮಾತ್ರ ತುಂಬ ಪವರ್ಫುಲ್ ಇರ್ತೈತಿ. ಎಲ್ಲ ಮನೆಯಲ್ಲೇ ಇರ್ತಾವ್ರಿ ಎಲ್ಲ ಔಷಧ, ಮನೆಯಲ್ಲೇ ಇರ್ತಾವೆ. ಸ್ವಲ್ಪ ಎಲ್ಲ ಬಾಬಾ ಅನ್ನ ರೆಡಿ ಆಗೈತ್ರಿ. ಅನ್ನ ಮಾಡಿದೆ, ಅನ್ನ ತಿನ್ನಕ್ಕೆ ಮನಸ್ಸಾಗಲಿಲ್ಲ. ಹರಿ ಚಟ್ನಿ ಇತ್ತು, ಎಲ್ಲ ಇತ್ತು. ಅನ್ನ ಎಲ್ಲ ಮಾಡಿಟ್ಟು ಹೋಗಿನ್ರಿ ನಾ ಈಗ. ಈಗ ಏನು ಮಾಡ್ತೀನಿ ರೀ ನಾನು, ಕೊಬ್ಬರಿ ಎಣ್ಣೆ ನೋಡ್ರಿ ಹಾಕ್ತೀನಿ ಇದ್ರೊಳಗೆ. ನನಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋತೀನಿ ರೀ ನಾ ಈ ಎಣ್ಣೆ, ಜಾಸ್ತಿ ಮಾಡ್ಕೊಳ್ಳೋದಿಲ್ಲ. ಇದನ್ನ ಒಂದು ಸರಿ ಮಾಡಿನೂ ಇಟ್ಕೋಬೋದು ರೀ ನಾವು, ಬೇಕಾರೆ ಮಾಡಿ ಇಟ್ಬಿಡ್ತೀನಿ.